Hi friends, welcome to my channel Info from Bharat. ನೀವೇನಾದರೂ bigg boss Kannada season ಹನ್ನೆರಡರ ವೀಕ್ಷಕರಾಗಿದ್ದರೆ ಅಥವಾ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ. Bigg boss Kannada season ಹನ್ನೆರಡು ರೋಚಕವಾಗಿ ಸಾಗುತ್ತಿದ್ದು, ಸದ್ಯ ಈ ವಾರದ ಎಲ್ಲ ಗೇಮ್ಗಳು ಧ್ರುವಂತ್ ಹಾಗೂ ರಕ್ಷಿತಾ ಕೈನಲ್ಲಿ ಇದೆ ಅಂದರೆ ತಪ್ಪಾಗೋಲ್ಲ. ಹೌದು, ಸೀಕ್ರೆಟ್ ರೂಮಿನಲ್ಲಿರುವ ರಕ್ಷಿತಾ ಹಾಗೂ ಧ್ರುವಂತ್ ಸೇರಿ ಕ್ಯಾಪ್ಟನ್ಸಿ ಆಟದ ಮೂರನೇ ಟಾಸ್ಕ್ನಲ್ಲಿ ಟೀಮನ್ನು ರಚನೆ ಮಾಡಿದ್ದು, ಈ ಟೀಮ್ನಲ್ಲಿ gilli ಹಾಗೂ ಅಶ್ವಿನಿ ಕ್ಯಾಪ್ಟನ್ಗಳಾಗಿದ್ದಾರೆ. ಕ್ಯಾಪ್ಟನ್ ರಾಶಿಕಾ ಅವರು ಮೂರನೇ ಹಂತದಲ್ಲಿ ಗಿಲ್ಲಿಯನ್ನು ನಾಮಿನೇಟ್ ಮಾಡಿ ಅಶ್ವಿನಿ ಅವರನ್ನು ಸೇವ್ ಮಾಡುತ್ತಾರೆ. ಎರಡೂ ತಂಡಗಳಲ್ಲಿ ಮೂರು ಸ್ಪರ್ಧಿಗಳ ಅವಶ್ಯಕತೆ ಇದ್ದು, gilli ತಂಡದಲ್ಲಿ gilli, ಕಾವ್ಯ ಹಾಗೂ ಧನುಷ್ ಆಡಲಿದ್ದಾರೆ. ಹಾಗೆ ಅಶ್ವಿನಿ ಅವರ ತಂಡದಲ್ಲಿ ರಘು, ಅಶ್ವಿನಿ ಹಾಗೂ ಮಾಳು ಆಡಲಿದ್ದಾರೆ. ಸದ್ಯ ಕ್ಯಾಪ್ಟನ್ಸಿ ರೇಸ್ನ ಮೂರನೇ ಆಟ ಕೂಡ ಮುಕ್ತಾಯವಾಗಿದ್ದು, ಮೂರನೇ ಆಟದಲ್ಲಿ gilli ತಂಡ ಗೆದ್ದಿದೆ ಎನ್ನಲಾಗ್ತಿದೆ ಹಾಗೂ gilli ಕ್ಯಾಪ್ಟನ್ಸಿ ಟಾಸ್ಕ್ ಅಭ್ಯರ್ಥಿಯಾಗಿದ್ದಾರೆ ಎನ್ನಲಾಗ್ತಿದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ತಪ್ಪದೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.